Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಿಮಗೊಂದೊಳ್ಳೆ ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಹಳ್ಳೀಲಿ ಅಂಬೇಡ್ಕರ್ ಜಯಂತಿ ನಾವು ಮಾಡಿದ್ವಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ, ಈಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ಆಗಿ ಒಂದು 4-5 ಮಂತ್ ಆಯಿತು, ಬಟ್ ಈಗ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ಸೊ ಅದಾದಮೇಲೆ ನಮ್ಮ ಅಕ್ಕ ಸ್ಯಾರಿ ತರಿಸಿದ್ರು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ಈ ಸ್ಯಾರಿ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಸೊ ನಮ್ಮೂರಲ್ಲಿರೋ ಹೆಣ್ಮಕ್ಳೆಲ್ಲ ಇದೇ ಸ್ಯಾರಿ ಉಟ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಅಕ್ಕ ಎಲ್ರದ್ದು ಬ್ಲೌಸು ಅವರೇ ಸ್ಟಿಚ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ನಾನು ಕೂಡ ವೇರ್ ಮಾಡ್ತಾಯಿದ್ದೀನಿ. ಹೇಗೆ ಕಾಣ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಹಾಗೆ ನಮ್ಮಕ್ಕ ಎಲ್ಲರೂ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಹತ್ರ ಒಂದು ಹಳೆ ಬ್ಲೌಸ್ ಇತ್ತು, ಅದು ನನಗೆ ಸೆಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ತೀನಿ. ಎರಡು ಬ್ಲೌಸ್ ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ವೇರ್ ಮಾಡ್ತೀನಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಇಲ್ಲಿ ಫುಲ್ಲು ಜೋಶಲ್ಲಿ ಎಲ್ಲ ನಮ್ಮ ನಿಶಾ, ನಮ್ಮಣ್ಣ, ನನ್ನ ಮಗಳು ಎಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಈ ಕಡೆ ನಾನು ಕರ್ಗಡ್ಬು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಆ್ಯಂಡ್ ತುಂಬ ಖುಷಿಯಾಗುತ್ತೆ. ಹಾಗೆ ಅಂಬೇಡ್ಕರ್ ಜಯಂತಿ ಅಂದರೆ ನಮಗೆ ಒಂಥರ ಹಬ್ಬ ಇದ್ದಂಗೆ. ನಾವಂತೂ ಇದನ್ನು ಮಿಸ್ಸೇ ಮಾಡಲ್ಲ.
ಇಲ್ಲಿ ನಾನು ನನ್ನ ಮಗಳು ಉಜ್ಜುತ್ತಾ ಇದ್ದೀವಿ ಗಾಯ್ಸ್. ಒಬ್ಬಟ್ಟು.
ಅದನ್ನ ಸರಿಯಾಗಿ ಹಂಗೆ ದಾರ ಐತೆ ಕರೆಕ್ಟಾಗಿ ಹಂಗೆ ಇದು ಮಾಡೀನಿ. ಯಾಕೆ ಗಿಡ್ಡಿ? ಏ ಏ ಏ, ಯಾಕೆ ನಿಮ್ಮ ಅಮ್ಮನ ಮತ್ತೆ ಸಾಕಾಗೆ? ಶಿಲ್ಪಿ ಫಸ್ಟಿಗೆ ಹೊಲಿಬೇಕಾಯ್ತಾ? ಶಿಲ್ಪಿದೇ ಆಗಿಲ್ಲ, ನಿಂದ ಇನ್ನೆಲ್ಲ ಆಗುತ್ತೆ? ಅದಕ್ಕೆ ವೈಟ್ ಜಾಕೆಟ್ ತಂದೆ, ಮ್ಯಾಚಿಂಗ್ ಆಗವು.
ಮಾಡ್ರಿ ಮಾಡ್ರಿ. Hi hi hi.
ಪಲ್ಲವಿಗೂ ನಿನಗೂ, ಶಿಲ್ಪಿಗೊಂದು, ಕವಿಗೊಂದು. ಅವಳಿಗೆ ಆಗ ಸೈಜ್ ಕೊಡಿ.
Okay guys, finally balloon decoration ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಅಲ್ಲಿ ನಿಂತಿದೆಯಲ್ಲ ಟ್ಯಾಕ್ಟರ್, ಸೊ ಅದಕ್ಕೆ ಎಲ್ಲ ಬಲೂನ್ ಡೆಕೋರೇಷನ್ ಮಾಡ್ತಾರೆ. ಆ್ಯಂಡ್ ಅಲ್ಲೆಲ್ಲ ಗಾಳಿ ಅಲ್ವಾ, ಸೊ ಹಾಗಾಗಿ ಇಲ್ಲಿ ನಮ್ಮ ಮನೆ ಹತ್ರನೇ ಮಾಡ್ತಾಯಿದ್ದಾರೆ ಅವರು. ಆ್ಯಂಡ್ ಇವ್ರದ್ದು ID ಗೊತ್ತಿಲ್ಲ ನನಗೆ, ಬಟ್ ತುಂಬ ಚೆನ್ನಾಗಿ ಎಲ್ಲ ಬೇಗ ಬೇಗ ಮಾಡ್ಕೊಂಡು ಹೋದರು. ಆ್ಯಂಡ್ ನಮ್ಮ ಸ್ಯಾರಿ ಕೂಡ blue white combination and balloon ಕೂಡ ವೈಟ್ ಆ್ಯಂಡ್ ಬ್ಲೂ ಕಲರು ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಅಕ್ಕ 2 ದಿವಸದಿಂದ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾನೇ ಇದ್ದಾರೆ. ಆದ್ರೂ ಈಗ ಲಾಸ್ಟ್ ಮೂಮೆಂಟಲ್ಲೂ ನನ್ನ ಸ್ಟಿಚ್ ಮಾಡು, ನನ್ನ ಸ್ಟಿಚ್ ಮಾಡು ಅಂತ ಎಲ್ಲರೂ ಬಂದಿದ್ದರು. ಆ್ಯಂಡ್ ಈ ಕಡೆ ನಮ್ಮದು ಕರಿಗಡುಬು ಕೂಡ ಆಗ್ತಾಯಿದೆ. ಸೊ ಅದಾದಮೇಲೆ ನಾವು ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಆ್ಯಂಡ್ 6 ಗಂಟೆ ಅಷ್ಟೊತ್ತಿಗೆ ನಾವು ರೆಡಿ ಆಗಬೇಕು. ಇಲ್ಲಿ ಮಲ್ಲಿಗೆ ಹೂವು ಮೊಗ್ಬಿಟ್ಟಿತ್ತು, ಸೊ ಅದನ್ನು ಕೀಳ್ತಾ ಇದ್ದೀವಿ. ಆ್ಯಂಡ್ ಹೂವು ಕಿತ್ಬಿಟ್ಟು ಕಟ್ಬಿಟ್ಟು ಆಮೇಲೆ ಎಲ್ಲರೂ ಫ್ರೆಶ್ ಅಪ್ ಆಗೋದೇನೆ. ತುಂಬ ಚೆನ್ನಾಗಿತ್ತು. ಇನ್ನೊಂದು ಇನ್ಸಿಡೆಂಟ್ ಆಯಿತು, ಅದನ್ನು ನಾನು ಮುಂದೆ ಹೇಳ್ತೀನಿ, ಕೊನೆವರೆಗೂ ನೋಡಿ. ಆ್ಯಂಡ್ ಹೂವು ತುಂಬ ಚೆನ್ನಾಗಿತ್ತು. ಈ ಕಡೆ ಬಿಕ್ಕೆಕಾಯಿ ಎಲ್ಲ ಬಿಟ್ಟಿತ್ತು, ಇನ್ನೂ ಚಿಕ್ಕ ಚಿಕ್ಕದು, ಇನ್ನೂ ದೊಡ್ಡದಾಗಬೇಕು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಕೊನೆವರೆಗೂ ನೋಡಿ. ಬೆಳೆಸ್ರಪ್ಪ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ಆ್ಯಂಡ್ ಈ ಕಡೆ ಎಲ್ಲ ಬ್ಲೌಸ್ ಸ್ಟಿಚಿಂಗ್ ಆಯಿತು. 2-3 ದಿವಸದಿಂದ ನಮ್ಮ ಅಕ್ಕ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾನೇ ಇದ್ದಾರೆ. ಎಷ್ಟು ನಮ್ಮೂರಲ್ಲಿರೋ ಹೆಣ್ಮಕ್ಳಿಗೆಲ್ಲ ಬ್ಲೌಸ್ ಸ್ಟಿಚಿಂಗು ಮಾಡಿದ್ದಾರೆ. ಅದಾದಮೇಲೆ ಸಾಕಾಗೋಯ್ತು ಅನ್ನೋ ಟೈಮಲ್ಲಿ ರೆಡಿ ಬ್ಲೌಸ್ ತರಿಸಿದ್ವಿ, ವೈಟ್ ಕಲರು. ಸೊ ಅದು ಪರ್ಫೆಕ್ಟಾಗಿ ಆಯಿತು. ಸೊ ನಾನು ಅದನ್ನೇ ವೇರ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ಯಾರಿ ಹೇಗೆ ಕಾಣುತ್ತೆ ಅಂತ ನಾನು ತೋರಿಸ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ.
ನೋಡಿ ಗಾಯ್ಸ್, ಇದು ಮಲ್ಲಿಗೆ ಹೂವು. ಇದು ಮಲ್ಲಿಗೆ ಅಂತ ಹುಡುಗಿ.
ನಮ್ ಕಣ್ ಸರಿ ಇಲ್ಲ.
ಹಾ, ಆಗದೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಎಲ್ಲ ಹಿಂಗೆ ರೆಡಿ ಆಗಿದ್ದಾರೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಪ್ಪ,
ಪಂಗಯ್ಯ ಪಂಗ ಕುಚ್ಚು ಕುದ.
ಹಾಯ್ ಹಾಯ್.
ಗಾಯ್ಸ್, ತುಂಬಾ ಟಯರ್ಡ್ ಆಗ್ಬಿಟ್ಟಿದೆ. ನಾನೇ ಫಸ್ಟ್ ರೆಡಿ ಆಗ್ಬಿಟ್ಟಿತ್ತು, ಇವರೆಲ್ಲ ಲಾಸ್ಟ್.
ಇನ್ನ ಕುಣಿದಲ್ಲ
ಹಾ, ಇವಾಗ ಇನ್ನು ಸ್ಟಾರ್ಟ್ ಆಗ್ತಿದೆ.
ಇವಳು ಕುಣಿಯಕ್ಕೆ ಈ ರೇಂಜಿಗೆ ರೆಡಿ ಆಗಿದ್ದೀವಿ ಗಾಯ್ಸ್.
ಕುಣ್ದು ಬಿಟ್ರೆ ಅಂತ ಹೋಗ್ಬೇಕಾದ್ರೆ.
ಪಾಪ ಮನೇಲೇ ಇರ್ತಾಳೆ, ನಾವು ಮಾತ್ರ ಫಂಕ್ಷನ್ಗೆ ಹೋಗ್ತಾ ಇದೀವಿ.
ಹಾ.
ಅಲ್ಲಿ ರೆಡಿ ಆಗಿದ್ದಾರೆ ಟೀಚರ್.
ಇದ್ರಲ್ಲಿ ಏನಂటే ಅಷ್ಟು.
ಹಾಯ್ ಮಾಡಪ್ಪ. ಹಾಯ್. ತೆಗಿಯ ಕೈ ತೆಗಿಯಮ್ಮ ಮಾಡಿ.
ಇವಾಗ
ಚಡ್ಡಿ ಎಲ್ಲೈತಿ? ಅಂಗಡಿಗೆ ಹೋಗೋಣ, ಕೊಬ್ಬರಿ ನೋಡೋಣ, ನೀನ್ ನೋಡಕ್ ಹೋಗೋಣ. ಮಮ್ಮಿ ಬರಲ್ಲ, ಮಮ್ಮಿ ಬರಲ್ಲ.
ಸೊಟ್ಟ ಸೇವ್ ಮಾಡಿದ್ವಿ.
ಗಾಯ್ಸ್, ಇವರು ಫೋಟೋ ತೆಕ್ಕೊಂತವ್ರೆ ಗಾಯ್ಸ್.
ಕಲರ್.
ನಾವು ಅಂಬೇಡ್ಕರ್ ತಗೊಂಡು.
ಹಾ ಹಾ.
ಕೊಡು.
ಅಲ್ಲಿ ಕರ್ಕ ಬರಪ್ಪ ಅವಳನ್ನ.
ಆಂಟಿ ನೋಡಂಟಿ,
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರ ಅಂದ್ರೆ
ಎಲ್ಲ ಟೀಚರ್ ಫಂಕ್ಷನ್, ಸ್ಕೂಲ್ ಫಂಕ್ಷನ್.
School function.
ಹಂಗ್ ನೋಡಿ, ಹಂಗ್ ನೋಡಿ.
ಕಾಕಳ.
ಏ ಬರ್ರಿ ಬರ್ರಿ ಬರ್ರಿ, ನಾನೇನು
ಎಲ್ಲಾರ್ಗು.
ನೀವು ಅದ್ ಹೆಂಗ್ ಕುಣಿತೀರೋ ಏನೋ.
ಎಲ್ಲ ಲೈಟ್
ಅಕ್ಕ, I I ಮಾಡಿ.
ವಿಷಯ ಏನಪ್ಪ ಅಂತ ಅಂದರೆ, ನಾವೆಲ್ಲ ರೆಡಿ ಆದ್ವಿ, ಇನ್ನೇನು ಹೋಗಬೇಕು. ಪೂಜೆ ಎಲ್ಲ ಮಾಡಿದ್ವಿ, ಅಂಬೇಡ್ಕರ್ ಫೋಟೋಗೆಲ್ಲ ಪೂಜೆ ಮಾಡಿ ಇನ್ನೇನು ಹೋಗಬೇಕು, ಎಂಟ್ರಿ ಆಗಬೇಕು ಡ್ಯಾನ್ಸ್ ಮಾಡೋದಕ್ಕೆ. ಅಷ್ಟರಲ್ಲೇ ಒಂದು ಕಾಲ್ ಬರುತ್ತೆ ನಮ್ಮ ಮಾವಂಗೆ, ಅಜ್ಜಿ ಇಲ್ಲ ಹೋಗ್ಬಿಟ್ರು ಅಂತ. ಸೊ ನಾವು ಎದ್ನೋ ಬಿದ್ನೋ ಅನ್ನೋ ಥರ ಮನೆಗೆ ಬಂದು ಮೇಕಪ್ ಎಲ್ಲ ಅಳಿಸ್ಕೊಂಡು ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಆಮೇಲೆ ಹತ್ಕೊಂಡು ಕರ್ಕೊಂಡು ಹೊರಟ್ವಿ ಹೋಗೋಣ ಅಂತ. ಅಷ್ಟರಲ್ಲಿ ನಮ್ಮ ಮಾವ ನಮ್ಮಕ್ಕ ಹೋಗಿದ್ರು. ಮನೆಗೆ ಹೋಗಿ ನೋಡಿದರೆ ಅಲ್ಲಿ ಅಜ್ಜಿ TV ನೋಡ್ತಾ ಕೂತ್ಕೊಂಡಿದ್ರು. ಸೊ ಇದು ಫೇಕ್ ನ್ಯೂಸ್ ಆಗಿತ್ತು. ತುಂಬಾ ಬೇಜಾರಾಯಿತು. ಎಂಥ ಜನ ಅಂದರೆ ನಮ್ಮೂರಲ್ಲಿ ಕೆಲವರು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ಯಾರೋ ಬೇಕು ಬೇಕು ಅಂತಲೇ ಈ ಥರ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಆ ಥರ ನ್ಯೂಸ್, ಫೇಕ್ ನ್ಯೂಸ್ ಕೊಟ್ಟಾಗ ನಮಗೆ ಒಂಥರ ಬೇಜಾರಾಗ್ಬಿಡ್ತು. ಅಜ್ಜಿ ಚೆನ್ನಾಗಿತ್ತಲ್ಲ ಅಂತೇಳಿ ಎಲ್ಲರೂ ಗೊಳೋ ಅಂತ ಅಳ್ತಾ ಇದ್ವಿ. ಸೊ ಅದಾದಮೇಲೆ ನೋಡಿದರೆ ಅಜ್ಜಿ ಆರಾಮಾಗೇ ಇದ್ದಾರೆ. ಮತ್ತು ನಾವು ವಾಪಸ್ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ನಾವು ಅಂಬೇಡ್ಕರ್ ಜಯಂತಿಗೆ ನಾವು ಮತ್ತೆ ಫಂಕ್ಷನ್ಗೆ ಹೋದ್ವಿ.
ಯಾರಿಗೇ ಆಗಲಿ ಒಬ್ಬರು ಫೀಲಿಂಗ್ಸ್ ಜೊತೆ ಆಟ ಆಡಬಾರ್ದು. ಸೊ ತುಂಬ ಬೇಜಾರಾಯಿತು ಇದೇ ಇನ್ಸಿಡೆಂಟ್ ನಡೆದಿದ್ದು. ಸೊ ಅದಾದಮೇಲೆ ನಾವು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ. ನಮಗಂತೂ ಆ ಥರ ಏನಾದರೂ ಇನ್ಸಿಡೆಂಟ್ ಆಗಿದ್ದರೆ ಈ ಥರ ಒಂದು ಚಾನ್ಸ್ನ ಮಿಸ್ ಮಾಡ್ಕೊಳ್ತಾ ಇದ್ವಿ ಅಂತ ಅಂದ್ಕೊಂಡ್ವಿ. Thank god ಆ ಥರ ಏನೂ ಸಮಸ್ಯೆ ಆಗಲಿಲ್ಲ. ಆರಾಮಾಗೆ ಬಂದು ನಾವು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಇಲ್ಲಿ ಫೈನಲಿ ಲಾಸ್ಟಲ್ಲಿ ಊರ ಮುಂದೆ ಬಂದ್ಬಿಟ್ಟು ಪಟಾಕಿ ಎಲ್ಲ ಹೊಡೆದು ಚೆನ್ನಾಗಿ ಡ್ಯಾನ್ಸ್ ಆಡಿ ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಮಾಡಿ ಸೊ ಮೈಕೈ ನೋವಿನ ಮಾತ್ರೆ ನುಂಗಿಬಿಟ್ಟು ಮಲ್ಕೊಂಡ್ವಿ. ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಅಷ್ಟು. ಆ್ಯಂಡ್ ಕಾಲು ಮಾತ್ರ ಸಿಕ್ಕಾಪಟ್ಟೆ ಪೇಯ್ನ್ ಆಗಿತ್ತು ಡ್ಯಾನ್ಸ್ ಮಾಡಿಬಿಟ್ಟು. ಸೊ ಡೈಲಿ ಮಾಡ್ತಿದ್ರೆ ಏನೋ ಒಂದು ಸಲ ಅಪರೂಪಕ್ಕೆ ಮಾಡಿದರೆ ಸ್ವಲ್ಪ ಪೇಯ್ನ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಊಟ ಮಾಡಿ ನಾವು ಟ್ಯಾಬ್ಲೆಟ್ ತಗೊಂಡು ಎಲ್ಲರೂ ಟ್ಯಾಬ್ಲೆಟ್ ನುಂಗಿದ್ವಿ.
ಬಂಡ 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 ಬಂಡ
ಅದಾದಮೇಲೆ ಮಲ್ಕೊಂಡ್ವಿ. ಇಲ್ಲಿ ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದಾಳೆ.
ಬಂಡ
ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಂಡ ಬಂಡ.
ಆ್ಯಂಡ್ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬರಲಾ? Bye, take care, lots of love, thanks for watching.